ನಮಸ್ಕಾರ ವೀಕ್ಷಕರೇ, yogavana betta ದ ಮನೆ ಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅತಿಬಲ, ಈ ಅತಿಬಲ ಅಂತಕ್ಕಂಥ ಸಸ್ಯವನ್ನು ತಾವುಗಳು ನೋಡಿರ್ತೀರಾ, ನೋಡಿದ್ರು ಅದರ ಹೆಸರು ಗೊತ್ತಿರೋದಿಲ್ಲ ಮತ್ತು ಅದರ ಉಪಯೋಗಗಳನ್ನು ನೀವು ತಿಳ್ಕೊಂಡಿರಲ್ಲ. ಈ ಅತಿಬಲ ಅಂತಕ್ಕಂಥ ಹೆಸರಲ್ಲೇ ಇರ್ತದೆ, ನಿಮಗೆ ಗೊತ್ತಾಗತ್ತೆ ಎಷ್ಟು ಶಕ್ತಿಶಾಲಿ ಅಂತ. ಒಂದು ಹೆಚ್ಚಿನ ಪ್ರಮಾಣದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಸಸ್ಯ ಅತಿಬಲ. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಬಲಿಷ್ಠ ಒಂದು ಔಷಧಿ ಸಸ್ಯ ಅಂತಲೇ ಹೇಳ್ಬೋದು. ಹಲವಾರು ನಮ್ಮ ದೈಹಿಕ ಸಮಸ್ಯೆಗಳ ನಿವಾರಣೆಗೆ ಇದು ಸಹಕಾರಿಯಾಗತ್ತೆ. ಹೃದಯ ಸಂಬಂಧಿ ಸಮಸ್ಯೆಗಳು, ಮೂತ್ರಪಿಂಡದ ರೋಗಗಳು, ಪುರುಷತ್ವ ಸಮಸ್ಯೆಗಳು, ಹೀಗೆ ಹಲವಾರು ಸಮಸ್ಯೆಗಳಲ್ಲಿ ಇದು ಉಪಯೋಗ ಆಗತ್ತೆ. ಇದರ ಎಲೆಗಳನ್ನು ಒಂದು ನಾಲ್ಕೈದು ಎಲೆಗಳನ್ನು ನೀರಲ್ಲಿ ನೆನೆಸಿ ಕಷಾಯ ಕಾಯಿಸಿ ಇದನ್ನು ಪ್ರತಿನಿತ್ಯ ದಿನಕ್ಕೆ ಮೂರು ಬಾರಿ ಸೇವನೆ ಮಾಡೋದ್ರಿಂದ ಮೂತ್ರದ ಸಮಸ್ಯೆಗಳು, ಮೂತ್ರದಲ್ಲಿ ಇರ್ತಕ್ಕಂಥ ಸೋಂಕುಗಳು ನಿವಾರಣೆ ಮಾಡೋದಲ್ಲದೆ ಮೂತ್ರಪಿಂಡದ ಕಲ್ಲುಗಳನ್ನು ಕೂಡ ನೀವು ನಿವಾರಣೆ ಮಾಡಿಕೊಳ್ಬಹುದು. ಎಲೆಯ ಕಷಾಯಕ್ಕೆ ಜೇನನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಜ್ವರವನ್ನು ನಿವಾರಣೆ ಮಾಡಿಕೊಳ್ಬಹುದು. ಅಲ್ಲದೆ ಮಕ್ಕಳ ಜಂತು ಹುಳದ ಸಮಸ್ಯೆಗೆ ಕೂಡ ಪ್ರತಿನಿತ್ಯ ಎರಡು ಚಮಚದಷ್ಟು ಕಷಾಯವನ್ನು ಸೇವಿಸಿದ್ರೆ ಮಕ್ಕಳ ಜಂತು ಹುಳದ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಬಹುದು. ಅಲ್ಲದೆ ವಾರಕ್ಕೆ ಎರಡು ಬಾರಿ ಈ ಕಷಾಯವನ್ನು ಸೇವನೆ ಮಾಡ್ತಾ ಬಂದರೆ ಹೃದಯ ಸಂಬಂಧಿ ಸಮಸ್ಯೆಗಳು ಮತ್ತು ಹೃದಯ ರಕ್ತನಾಳಗಳಲ್ಲಿ ಆಗ್ತಕ್ಕಂಥ ಬ್ಲಾಕೇಜ್ಗಳನ್ನು ನಿರ್ಮೂಲನೆ ಮಾಡೋದಲ್ಲದೆ ಬ್ಲಾಕೇಜ್ಗಳು ಬರದಂತೆ ಹಾಗೂ ಹೃದಯವನ್ನು ಸದೃಢ ಮಾಡಲಿಕ್ಕೆ ಇದು ಸಹಕಾರಿಯಾಗತ್ತೆ ಹಾಗೂ ನಮ್ಮ ದೇಹದ ರಕ್ತ ಸಂಚಲನವನ್ನು ಚೆನ್ನಾಗಿಡಲಿಕ್ಕೆ ಇದು ಸಹಕಾರಿಯಾಗತ್ತೆ. ಅಲ್ಲದೆ ಈ ಬೆನ್ನು ಮೂಳೆ ನೋವು, ಸೊಂಟದ ನೋವು, ಸಯಾಟಿಕ ನರಗಳ ಸಮಸ್ಯೆಗಳು, ಈ ರೀತಿ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಹೊಂಗೆ ಎಣ್ಣೆ, ಬೇವಿನೆಣ್ಣೆ, ಹಾಗೆ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಸ್ವಲ್ಪ ಹರಳೆಣ್ಣೆ, ಇವುಗಳೊಂದಿಗೆ ಕರ್ಪೂರ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಅರಿಶಿಣ ಇವುಗಳನ್ನು ಸೇರಿಸಿ ತೈಲವನ್ನು ಕಾಯಿಸಿಕೊಂಡು ಬೆಚ್ಚಗಿರ್ತಕ್ಕಂಥ ತೈಲದಿಂದ ನೋವಿರುವಂಥ ಭಾಗಗಳಿಗೆ ಮೃದುವಾಗಿ ಅರ್ಧ ಗಂಟೆಗಳ ಕಾಲ ಮಸಾಜ್ ಮಾಡಿ ಈ ಅತಿಬಲ ಎಲೆಯನ್ನು ಅರೆದು ಆ ನೋವಿರ್ತಕ್ಕಂಥ ಜಾಗಕ್ಕೆ ಪಟ್ಟಿ ಕಟ್ಟೋದ್ರಿಂದ ನಿಮ್ಮ ನೋವುಗಳನ್ನು ಬಹುಬೇಗ ನಿವಾರಣೆ ಮಾಡ್ಕೊಳ್ಬಹುದು. ಹಾಗೆ ರಕ್ತ ಸಂಚಾರಕ್ಕೆ ಕೂಡ ಇದು ಸಹಕಾರಿಯಾಗುತ್ತೆ. ಜೊತೆಗೆ ಇದರ ಕಷಾಯ ಸೇವನೆ ಮಾಡೋದು ಕೂಡ ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ಇನ್ನು ನಾಯಿಗಳು ಕಚ್ಚಿದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಗಾಯ ಮತ್ತು ಅಲ್ಲಿರ್ತಕ್ಕಂಥ ವಿಷದ ಒಂದು ಅಂಶ, ಇದನ್ನು ದೂರ ಮಾಡಿಕೊಳ್ಳಿಕ್ಕೆ ಈ ಎಲೆಗಳನ್ನು ಅರೆದು ತಕ್ಷಣವೇ ನಾಯಿ ಕಚ್ಚಿದ ಜಾಗಕ್ಕೆ ಪಟ್ಟಿ ಕಟ್ಟೋದ್ರಿಂದ ಅದರ ನಂಜು ನಾಶ ಆಗೋದಲ್ಲದೆ ಗಾಯಗಳನ್ನು ಗುಣಪಡಿಸ್ಕೊಳ್ಬಹುದು. ಜೊತೆಗೆ ಯಾವುದೇ ಗಾಯಗಳ ರಕ್ತಸ್ರಾವವನ್ನು ಕೂಡ ನಿಲ್ಲಿಸ್ಕೊಳ್ಬಹುದು. ವೀಕ್ಷಕರೇ, ಇಂಥ ಉತ್ತಮ ಒಂದು ಸಸ್ಯ ನಮ್ಮಲ್ಲಿದೆ ಅನ್ನೋದು ನಮ್ಮ ಹೆಮ್ಮೆ ವಿಚಾರ ಅಂತಲೇ ಹೇಳ್ಬೋದು. ಇವುಗಳನ್ನು ಸಾಕಷ್ಟು ಉಪಯೋಗವನ್ನು ಪಡ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಅಲ್ಲದೆ ನಮ್ಮ ಆದ್ಯ ಕರ್ತವ್ಯ ಕೂಡ, ನಮ್ಮ ದೇಹವನ್ನು ಕಾಪಾಡ್ಕೊಳ್ತಕ್ಕಂಥ ಕರ್ತವ್ಯ ಕೂಡ ನಮ್ಮದಾಗಿದೆ. ಹಾಗಾಗಿ ಯಾವುದೇ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ದಿಢೀರ್ ಔಷಧಿಗಳನ್ನು, ದಿಢೀರ್ ಗುಣ ಆಗ್ತಕ್ಕಂಥ ಕೆಮಿಕಲ್ ಯುಕ್ತ ಔಷಧಿಗಳನ್ನು ಬಳಸೋದ್ರ ಬದಲು ಈ ರೀತಿಯ ಮನೆಮದ್ದುಗಳನ್ನು ನೀವು ತಯಾರು ಮಾಡಿಕೊಂಡು ಜೀವನ ಶೈಲಿಗಳಲ್ಲಿ ಬಳಸ್ತಾ ಬಂದರೆ ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ನೀವೇ ತಪ್ಪಿಸ್ಕೊಳ್ಬಹುದು. ಸಮಸ್ಯೆಗಳು ಬಂದ ನಂತರ ವೈದ್ಯರ ಬಳಿ ಹೋಗೋದ್ರ ಬದಲು ಸಮಸ್ಯೆಗಳು ಬಾರದಂತೆ ತಡೆಗಟ್ಟೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಉತ್ತಮ ಜೀವನ ಶೈಲಿ, ಉತ್ತಮ ಆಹಾರ ಪದ್ಧತಿ ಹಾಗೂ ಉತ್ತಮ ಮನೆ ಔಷಧಿಗಳು, ಇವುಗಳಿಂದ ನಿಮ್ಮ ಅನಾರೋಗ್ಯ ಸಮಸ್ಯೆಗಳು ಬಾರದಂತೆ, ಬಂದರೂ ಉಳಿಯದಂತೆ ಅದನ್ನು ನಿವಾರಣೆ ಮಾಡಿಕೊಳ್ಬಹುದು. ವೀಕ್ಷಕರೇ, ಇನ್ನು ಗುಣವಾಗದ ಯಾವುದೇ ಕಾಯಿಲೆಗಳಿಗೆ ನೀವು ನರಳ್ತಾ ಇದ್ದರೆ ತೊಂದರೆ ಪಡೋ ಅಗತ್ಯ ಇಲ್ಲ. ಗುಣವಾಗದ ಸಮಸ್ಯೆಗಳಿಗೆ yogavana betta ದ ಚಿಕಿತ್ಸೆ ದೊರೆಯುತ್ತೆ. yogavana betta, ಬೆಂಗಳೂರು, ಕುಣಿಗಲ್, ಚಿತ್ರದುರ್ಗ. ಜೀವನದಲ್ಲಿ ಒಮ್ಮೆ yogavana betta. ನಮಸ್ಕಾರ.